ತನಿಷಾ ಕುಪ್ಪಂದ ಪೆನ್ ಡ್ರೈವ್ ಬಂದಿದೆಯಾ? ಏನಿದು ತನಿಷಾ ಕುಪ್ಪಂದ ಪೆನ್ ಡ್ರೈವ್? ಈಗ ತಾನೇ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಸುದ್ದಿ ಬಂತು. ಈಗ ತನಿಷಾ ಕುಪ್ಪಂದ ಪೆನ್ ಡ್ರೈವ್ ಬಗ್ಗೆ ಬರ್ತಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನ್ಸ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ತನಿಷಾ ಕುಪ್ಪಂದ ಬಿಗ್ ಬಾಸ್ನ ಲೆಜೆಂಡ್ ಸ್ಟಾರ್ ಅಂತ ಹೇಳ್ಬೋದು. ಮಂಗಳಗೌರಿ ಮದುವೆಯಲ್ಲಿ ಸೀರಿಯಲ್ ಮೂಲಕ ವಿಲನ್ ಆಗಿ ಗುರುಸ್ಕೊಂಡಂಥ ನಂತರ ಒಂದು ಸಿನಿಮಾ ಕೂಡ ಮಾಡಿದ್ರು. ಆ ಸಿನಿಮಾದ ಮೂಲಕ ಬಂದಂಥ ತನಿಷಾ ಕುಪ್ಪಂದ ಮತ್ತು ಅಲ್ಲಿ ಆದಂಥ ಕೆಲವು ವಿವಾದಗಳಿಂದಾಗಿ ಬಿಗ್ ಬಾಸ್ಗೆ ಆಯ್ಕೆಯಾಗಿ ಬಿಗ್ ಬಾಸ್ನಲ್ಲೂ ಕೂಡ ವರ್ತೂರು ಸಂತೋಷ್ ಅವ್ರ ಜೊತೆ ಲವಿ ಡವಿ ಇತ್ತು ಅಂತಲೇ ಹೇಳಲಾಗುತ್ತೆ. ಸದ್ಯ ಇದೇ ಸಂದರ್ಭದಲ್ಲಿ ಈಗ ಪೆನ್ಡ್ರೈವಿಂದ ಕೂಡ ಭಾಳ ಸುದ್ದಿಯಲ್ಲಿದ್ದಾರೆ ತನಿಷಾ ಕುಪ್ಪಂದ. ಹಾಗಾದ್ರೆ ಇದೇನಪ್ಪ ತನಿಷಾ ಕುಪ್ಪಂದ ಅದು ಪೆನ್ಡ್ರೈವ್ ಲೀಕ್ ಆಯ್ತಾ ಅಂತ ನೋಡ್ತಾ ಹೋದರೆ, ಇಲ್ಲ, ತನಿಷಾ ಕುಪ್ಪಂದ ಅವರು ಪೆನ್ ಡ್ರೈವ್ನಲ್ಲಿ ಈಗ ಸಿನಿಮಾ ಪೆನ್ ಡ್ರೈವ್ ಅಂತ ಒಂದು ಸಿನಿಮಾ ಟೈಟಲ್ಗೆ ನಾಯಕಿಯಾಗಿ ಈಗ ಆಯ್ಕೆಯಾಗಿದ್ದಾರಂತೆ. ಸದ್ಯ ಈ ಕಥಾ ಅಂದರೆ ಯಾವ ಪೆನ್ ಡ್ರೈವ್ ಸುತ್ತ ಸುತ್ತುತ್ತೆ, ಹೇಗೆ ಪೆನ್ ಡ್ರೈವ್ ಸುತ್ತ ಕತೆ ನಡೆಯುತ್ತೆ ಅಂತ ಯಾವುದೇ ಸುಳಿವನ್ನು ನಿರ್ದೇಶಕರು ಕೊಟ್ಟಿಲ್ಲ. ಒಟ್ಟಿಗೆ ಇದು ಪೆನ್ ಡ್ರೈವ್ ಅಂತ ಒಂದು ಸಿನಿಮಾ ಬಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ. ಇದರಲ್ಲಿ ಒಳ್ಳೊಳ್ಳೆ ದೃಶ್ಯಗಳು ಕೂಡ, ಹಸಿ ಬಿಸಿ ದೃಶ್ಯಗಳು ಬರ್ಬೋದು ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಇದರಲ್ಲಿ ನಾಯಕಿಯಾಗಿ ತನಿಷಾ ಕುಪ್ಪಂದವರು ಆಯ್ಕೆಯಾಗಿದ್ದಾರೆ. ನಾಯಕನ ಯಾರು ಅಂತ ಎಂಬುದು ನೀವು ಗುಟ್ಟಾಗಿ ಇಟ್ಟಿದ್ದಾರೆ. ಇದು ಪೆನ್ ಡ್ರೈವ್ ಕಥೆ.